ಆತ್ಮೀಯರೇ ನಮಸ್ಕಾರಗಳು. ನಾನು ಚಂದ್ರಶೇಖರ್ ಬಾಳೆ. Gramaswarajya Media ಗೆ ಸ್ವಾಗತ ಸುಸ್ವಾಗತ. ನೀವು Gramaswarajya Media ಗೆ ಹೊಸಬರಾಗಿದ್ದಲ್ಲಿ ಕೆಳಗೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಅನ್ನು ಒತ್ತಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಇದರಿಂದ ನಾವು ಮುಂದೆ ಅಪ್ಲೋಡ್ ಮಾಡುವ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತದೆ. ಗೆಳೆಯರೇ, ಕಳೆದ ಸಂಚಿಕೆಯಲ್ಲಿ ನದಿ ಜೋಡಣೆ ಕುರಿತು ಕೇಂದ್ರ ಸರ್ಕಾರದ ಯೋಜನೆ ಕುರಿತು ವರದಿ ಮಾಡಲಾಗಿತ್ತು. ಈ ಸಂಚಿಕೆಯಲ್ಲಿ ನದಿ ಜೋಡಣೆ ಮಾಡುವುದನ್ನು ವಿರೋಧಿಸುತ್ತಿರುವವರ ಅಭಿಪ್ರಾಯಗಳನ್ನು ಕೇಳೋಣ ಬನ್ನಿ. ದೇಶದ ಪ್ರಮುಖ ಪರಿಸರ ತಜ್ಞರು ಹಾಗೂ ನೀರಿನ ತಜ್ಞರು, ಭೂಗರ್ಭ ತಜ್ಞರು ಹಾಗೂ ತಾಂತ್ರಿಕ ತಜ್ಞರು ಖಡಾಖಂಡಿತವಾಗಿ ನದಿ ಜೋಡಣೆಯನ್ನು ವಿರೋಧ ಮಾಡಿದ್ದಾರೆ. ದೇಶದ ಪರಿಸರ ಚಳುವಳಿಯಲ್ಲಿ ಅಗ್ರಗಣ್ಯರಾಗಿರುವ, ಗ್ಲೋಬಲೈಸೇಷನ್ ವಿರುದ್ಧದ ಹೋರಾಟದ ಮುಂಚೂಣಿಯಲ್ಲಿರುವ ವಂದನಾ ಶಿವಾರವರು ನದಿ ಜೋಡಣೆಯನ್ನು ಪ್ರಕೃತಿಯ ವಿರುದ್ಧ ಮಾನವರು ಎಸಗಲು ನಡೆಸಿರುವ ಒಂದು ಮಹಾನ್ ಕ್ರೌರ್ಯ ಎಂದು ಹೇಳುತ್ತಾ, ನದಿಗಳು ಹರಿಯುವುದು ಕೇವಲ ಮಾನವನಿಗೆ ಮಾತ್ರವಲ್ಲ, ಎಲ್ಲ ಜೀವಿಗಳ ಜೀವದ ಮೂಲವಾಗಿದೆ ಎನ್ನುವುದನ್ನು ಗಮನಿಸುವುದು ಅತ್ಯಂತ ಪ್ರಮುಖವಾದ ವಿಷಯವಾಗಿದೆ. ಏಕೆಂದರೆ ನದಿ ಜೋಡಣೆಯು ಸ್ವಾಭಾವಿಕವಾಗಿರದೆ ಅದಕ್ಕೆ ವಿರುದ್ಧವಾಗಿದೆ. ಜೀವದ ಮೂಲವಾಗಿರುವ ನದಿಗಳನ್ನು ಬದಲಾಯಿಸಿ ಕೇವಲ ಹಣದ ಮೂಲವನ್ನಾಗಿಸಿ ಹೊರಟಂತಿದೆ. ಈ ಯೋಜನೆ ನದಿಗಳು ಜಲಚಕ್ರದ ಪ್ರಮುಖ ಕೊಂಡಿಗಳಾಗಿದ್ದು ನೆಲವನ್ನು ಸಮುದ್ರಕ್ಕೆ ಬೆಸೆಯುತ್ತವೆ. ಆ ಮುಖಾಂತರ ಉಪ್ಪು ನೀರು ಮತ್ತು ಸಿಹಿ ನೀರಿಗೆ ಬಂಧುತ್ವವನ್ನು ಸೃಷ್ಟಿಸುತ್ತದೆ. ದೇಶದಲ್ಲಿ ಈಗಾಗಲೇ ನಿರ್ವಹಣೆ ಇಲ್ಲದೆ ಲಕ್ಷಾಂತರ ಕೈಗಾರಿಕೆಗಳ ಮಾಲಿನ್ಯವೂ ಸೇರಿಕೊಳ್ಳುತ್ತಿದ್ದು, ಅದರೊಟ್ಟಿಗೆ ಆಧುನಿಕ ಕೃಷಿ ಎಂಬ ಕಾರ್ಖಾನೆಯಿಂದ ರಸಗೊಬ್ಬರ ಮತ್ತು ರಾಸಾಯನಗಳು ಹರಿದು ನದಿಯನ್ನು ಸೇರಿಕೊಳ್ಳುತ್ತಿವೆ. ಇದರ ದುಷ್ಪರಿಣಾಮಗಳು ಎಲ್ಲ ಜೀವಿಗಳ ಮೇಲೆ ಪ್ರಭಾವ ಬೀರುತ್ತಿದ್ದು, ಇದನ್ನು ನಿರ್ವಹಿಸಲು ಆಗದ ಸರ್ಕಾರಗಳು ನದಿಯ ಜೋಡಣೆಯಂತಹ ಬೃಹತ್ ಕಾರ್ಯಕ್ರಮದ ಮುಖಾಂತರ ಬೃಹತ್ತಾದ ಅವಾಂತರ ಸೃಷ್ಟಿ ಮಾಡಲು ಹೊರಟಿದ್ದು ಅತ್ಯಂತ ಖಂಡನೀಯವಾಗಿದ್ದು, ಈ ಯೋಜನೆ ಇಲ್ಲಿಗೆ ಕೈ ಬಿಡುವುದು ಒಳ್ಳೆಯದು ಎಂದು ತಮ್ಮ ಅಭಿಪ್ರಾಯ ನೀಡಿದ್ದಾರೆ. ರಾಮಸ್ವಾಮಿ ಅಯ್ಯರವರು ನದಿ ಜೋಡಿಸುವ I R L ಬಿಗೆ ಪ್ರಶ್ನೆ ಮಾಡಿದ್ದಾರೆ. ನದಿಗಳನ್ನು ಜೋಡಿಸುವುದು ಮೂರ್ಖತನದ ಪರಮಾವಧಿಯಾಗಿದೆ. ಮಾನವನ ದುರಹಂಕಾರದ ಕ್ರಮವಾಗಿದ್ದು, ತಂತ್ರಜ್ಞಾನವನ್ನು ಬಳಸಿ ಏನು ಬೇಕಾದರೂ ಮಾಡಬಲ್ಲೆ ಎಂಬ ಸೊಕ್ಕಿನ ತೀರ್ಮಾನವಾಗಿದೆ. ನದಿಗಳೆಂದರೆ ಕಬ್ಬಿಣದ ಪೈಪುಗಳಲ್ಲ, ಬೇಕಾದಲ್ಲಿ ಕತ್ತರಿಸಲು, ತಿರುಗಿಸಲು ಮತ್ತು ಬೆಸೆಯಲು. ನದಿಗಳು ಎಲ್ಲ ಜೀವಿಗಳಿಗೆ ಜೀವನಾಧಾರ. ಆ ಹಿನ್ನೆಲೆಯಲ್ಲಿ ಈ ಯೋಜನೆಯನ್ನು ಮುಂದೆ ಕೊಂಡೊಯ್ಯುವುದು ಪ್ರಕೃತಿ ವಿರೋಧಿಯಾಗಿದೆ ಎಂದು ಹೇಳಿದ್ದಾರೆ. ಒಂದು ದೊಡ್ಡ ಗುಂಪಿನ ಪರಿಸರ ವಿಜ್ಞಾನಿಗಳು, ಹವಾಮಾನ ತಜ್ಞರು ಮತ್ತು ಭೂಗರ್ಭ ಸಂಶೋಧನೆಯಲ್ಲಿ ನಿರತರಾಗಿರುವವರು ಒಕ್ಕಲಿನಿಂದ ನದಿ ಜೋಡಣೆಯನ್ನು ವಿರೋಧಿಸಿದ್ದಾರೆ. ಅದಕ್ಕೆ ಅವರು ಕೊಟ್ಟ ಕಾರಣಗಳು ಭಾರೀ ಜಲಾಶಯಗಳು ಭೂಕಂಪಗಳನ್ನು ಉಂಟು ಮಾಡುವ ಸಾಧ್ಯತೆಗಳನ್ನು ಹೆಚ್ಚಿಸುತ್ತವೆ. ತಮ್ಮ ಸಮರ್ಥನೆಗೆ ಕೊಹಿನಾ ಡ್ಯಾಂ, ತೆಹ್ರಾ ಡ್ಯಾಂ ಪ್ರದೇಶದಲ್ಲಿ ನಡೆದಿರುವ ಭೂಕಂಪಗಳು ನಿದರ್ಶನವಾಗಿವೆ. ನದಿ ನೀರಿಗೂ ತನ್ನದೇ ಆದ ಬೌದ್ಧಿಕ, ರಾಸಾಯನಿಕ, ಜೈವಿಕ ವೈಶಿಷ್ಟ್ಯವಿರುತ್ತದೆ. ನದಿ ಪಾತ್ರವೂ ಕೂಡ ವೈಶಿಷ್ಟ್ಯತೆಯನ್ನು ಪಡೆದುಕೊಂಡಿರುತ್ತವೆ. ನದಿ ಜೋಡಣೆಯಿಂದ ಆ ನದಿಯ ವೈಶಿಷ್ಟ್ಯತೆ ಹಾಳಾಗಿ ಅಲ್ಲಿಯ ಜೀವಜಾಲ ಅಪಾಯಕ್ಕೊಳಗಾಗುತ್ತದೆ. ಒಂದು ನದಿ ವಿಷಯುಕ್ತವಾದರೆ ಅದರ ದುಷ್ಪರಿಣಾಮವನ್ನು ಅದರೊಂದಿಗೆ ಜೋಡಿಸಲ್ಪಟ್ಟ ಎಲ್ಲ ನದಿಗಳಲ್ಲಿ ಹರಡಿಕೊಳ್ಳುತ್ತದೆ. ನದಿ ಜೋಡಣೆಯಿಂದ ನೀರು ನಿಧಾನವಾಗಿ ಹರಿಯುವಂತಾಗುತ್ತದೆ. ಇದರಿಂದ ಸೊಳ್ಳೆ ಸೋಂಕಿತ ಮಲೇರಿಯಾ, ಫೈಲೇರಿಯಾ, ಡೆಂಗ್ಯೂ ಮುಂತಾದ ಸೋಂಕು ರೋಗಗಳು ಜನ ಜಾನುವಾರುಗಳನ್ನು ಹೆಚ್ಚು ಕಾಡಲು ಸಾಧ್ಯವಿರುತ್ತದೆ. ನದಿ ಜೋಡಣೆಯನ್ನು ವಿರೋಧಿಸುವವರು ಜನರನ್ನು ಮರಳು ಮಾಡಿ ಹಣ ಮಾಡುವ, ಯಾವುದೇ ಲಾಭ ಮಾಡಿಕೊಳ್ಳುವ ದುರಾಸೆಯಾಗಲಿ ರಾಜಕೀಯ ಆಕಾಂಕ್ಷೆಗಳಾಗಲಿ ಇಲ್ಲವಾಗಿದ್ದು, ದೇಶಾಭಿಮಾನಗಳಾಗಿದ್ದು, ಪರಿಸರ ಸಂರಕ್ಷಣೆಗೆ ಆ ಮುಖಾಂತರ ಜನಸಮುದಾಯದ ಹಿತರಕ್ಷಣೆಯೊಂದಿಗೆ ಜೀವಪರ ನಿಲುವನ್ನು ಹೊಂದಿರುವ ಹೃದಯವಂತರಾಗಿದ್ದಾರೆ. ಯೋಜನೆಗಳಿಗೆ ನಾವೆಲ್ಲ ಬೆಂಬಿಸೋಣ, ಆ ಮುಖಾಂತರ ಮುಂಬರುವ ಅಪಾಯವನ್ನು ತಡೆಯುವಂತೆ ಮಾಡಬೇಕಿದೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಒತ್ತಿ. ಇದರಿಂದ ನಾವು ಮುಂದೆ ಅಪ್ಲೋಡ್ ಮಾಡುವಂತಹ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬಂದು ತಲುಪುತ್ತದೆ. ಧನ್ಯವಾದಗಳೊಂದಿಗೆ Gramaswarajya Media.